ಲೋಕಾಯುಕ್ತ ಅಧಿಕಾರಿಗಳು ಪೋಸ್ಟಿಂಗ್ ಸಿಎಂ ಕೈಲಿದೆ ಎಂಬ ಬೊಮ್ಮಾಯಿ ಹೇಳಿಕೆಗೆ ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ರಿಯಾಕ್ಟ್ ಮಾಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಡಾ ಕೇಸನ್ನ ಸಿಬಿಐಗೆ ಬೇಡ ಅಂತ ಕೋರ್ಟ್ ರಿಜೆಕ್ಟ್ ಮಾಡಿತ್ತು. ಇದರ ಅರ್ಥ ಏನು? ಇದೆಲ್ಲ ಎಲ್ರಿಗೂ ಗೊತ್ತಿರುವ ಸತ್ಯ. ಇಡಿ ಬಿಜೆಪಿ ಅಂಡರ್ನಲ್ಲಿದೆ. ಇಡಿ ತನಿಖೆ ಮಾಡಿಸಿದ್ರೂ ಅದರಿಂದ ಹೊರಬರಲಿದ್ದೇವೆ. ಬಿಜೆಪಿಯವರಿಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಕಣ್ಣು. ಸಿದ್ದರಾಮಯ್ಯ ಯಾವ ಭ್ರಷ್ಟಾಚಾರದಲ್ಲಿ ಸಿಗ್ತಾ ಇಲ್ಲ ಅಂತ ಹುಡುಕ್ತಾ ಇದ್ದಾರೆ. ಇಡಿ, ಸಿಬಿಐ, ಲೋಕಾಯುಕ್ತದಲ್ಲಿ ತನಿಖೆ ಮಾಡಿದ್ರೂ ಏನೂ ಸಿಗಲ್ಲ.
ಕೋಟಿ ಬೇಕಾಗಿಲ್ಲ, ಎರಡು ಕೋಟಿ ಮೂರು ಕೋಟಿ ಸಾಕು ಯೂನಿವರ್ಸಿಟಿ ನಡೆಸಕ್ಕೆ, ಅದು ಕೊಡೋಕ್ಕಾಗಲ್ವಾ ಅಂತ ಹೇಳ್ತಾರೆ.
ಬೊಮ್ಮಾಯಿ ಎರಡು ಕೋಟಿ ಮೂರು ಕೋಟಿ ಬೊಮ್ಮಾಯಿ ಯಾಕೆ ಮಾಡಲಿ ಮತ್ತೆ? ಏನೇನು ಸಮಸ್ಯೆ ಇದೆ, ಎಷ್ಟು ಜನಕ್ಕೆ ಮಕ್ಳಿಗೆ ಸಂಬಳ ಇಲ್ಲ ಗೊತ್ತಲ್ವ ನಿಮಗೆ? ಅದನ್ನೆಲ್ಲ ಯಾಕೆ ಮಾಡಲಿ ಒಂದು ಬೊಮ್ಮಾಯಿ? ಪಾಪ ಮಾತಾಡೋಕ್ಕೇನ್ರಿ, ಮಾತನಾಡ್ತಾರೆ ಮಾಜಿ ಮುಖ್ಯಮಂತ್ರಿಗಳು. ಹೊರಗಡೆ ಬಂದಾಗ ಮಾತಾಡೋದು ಬೇರೆ, ಅಧಿಕಾರದಲ್ಲಿದ್ದಾಗ ಮಾತಾಡೋದು ಬೇರೆ. ನಮಗೂ ಮುಚ್ಚಬೇಕು ಅಂತ ಆಸೆ ಇಲ್ಲ. ಈಗ ನಮ್ಮ ರವಿನೂ ಅಲ್ಲೇ ಇರಬೇಕು ಅಂತಾರೆ. ಬಟ್ ಅದನ್ನು ನಮಗೆ ಪ್ರಾಬ್ಲಮ್ ಏನಿದೆ ಅಂತ ಚರ್ಚೆ ಮಾಡಿ ಅಂತಿಮವಾಗಿ ಕ್ಯಾಬಿನೆಟಿಗೆ ಬಂದಾಗ ತೀರ್ಮಾನ. ಸಿ ಬಿ ಐ ಕೇಳಿದ್ರಲ್ಲ, ಹೈಕೋರ್ಟ್ ತೀರ್ಮಾನ ಕೊಡ್ತಲ್ಲ, ಇದು ಅವಶ್ಯಕತೆ ಇಲ್ಲ ಅಂತ. ಅದು ಯಾರ ಅಂಡರ್ ಇದೆ ಅಂತ? ಕಾನ್ಸ್ಟಿಟ್ಯೂಷನಲ್ಲಿ ಇದೆಯೋ ಯಾವ್ದಾರ ಪಕ್ಷದ ಅಂಡರಲ್ಲಿ ಬರುತ್ತಾ? ಯಾವ್ದು ಅಂಡರಲ್ಲಿದೆಯಪ್ಪ? ಹೈಕೋರ್ಟು ಕಾನ್ಸ್ಟಿಟ್ಯೂಷನ್ ಅಡಿನಲ್ಲಿ ತಾನೆ ನಾವೆಲ್ಲ ನ್ಯಾಯಾಲಯಕ್ಕೆ ಬದ್ಧವಾಗಿದ್ದೀವಿ ತಾನೇ. ಈಗ ಸುಪ್ರೀಂ ಕೋರ್ಟುಗೆ ಕೆ ಸಿ ಬಿ ಐಗೆ ಹೋಗ್ಬೇಕು ಅಂತ ಹೋಗಿದ್ರಲ್ಲ, ಅದನ್ನು ರಿಜೆಕ್ಟ್ ಮಾಡ್ತಲ್ಲ, ಬೇಡ ಅಂತ. ಏನರ್ಥ? ಅವಶ್ಯಕತೆ ಇಲ್ಲ ಅಂತ. ಇದೆಲ್ಲ ಗೊತ್ತಿರೋ ಸತ್ಯ, ರಾಜಕೀಯ ಪ್ರೇರಿತವಾದ.
ಅಲ್ಲ, ಇಡಿಯಿಂದ ಈಗ
ಅದೇ ಅದನ್ನು ಮಾಡಿದ್ರೆ ಅದು ಬಿ ಜೆ ಪಿಯವರ ಅಂಡರಲ್ಲಿದೆ, ಅದಕ್ಕೆ ಮಾಡಿಸ್ತೀವಿ ಅಂತ ಇರಬೇಕು. ಅದನ್ನೂ ಮಾಡಿದ್ರೂ ನಾವು ಸತ್ಯದಿಂದ ಹೊರಗಡೆ ಬರ್ತೀವಿ, ಅದರಿಂದ ಏನೂ ತೊಂದರೆ ಇಲ್ಲ. ಅವರಿಗೆ ಕಾಂಗ್ರೆಸ್ಸಿನ ಸರ್ಕಾರದ ಮೇಲೆ ಕಣ್ಣು. ಸೊ ಬಿ ಜೆ ಪಿಯವರಿಗೆ ರಾಜಕೀಯ ಪ್ರೇರಿತವಾದಂಥ ಸಿದ್ದರಾಮಯ್ಯನವರು ಯಾವುದರಲ್ಲೂ ಎಲ್ಲೂ ಸಿಕ್ಕಿಲ್ಲ. ಏನಾದ್ರು ಹುಡುಕ್ಬೇಕಂತ ಹುಡುಕ್ತಾರೆ, ಏನು ಇಲ್ಲದೆ ಇರೋದನ್ನ ಹುಡುಕಿದ್ರೆ ಏನು ಸಿಕ್ಕುತ್ತೆ? ಇ ಡಿನಲ್ಲೂ ಸಿಕ್ಕಲ್ಲ, ಸಿ ಬಿ ಐನಲ್ಲೂ ಸಿಗಲ್ಲ, ಲೋಕಾಯುಕ್ತಲ್ಲೂ ಸಿಕ್ಕಲ್ಲ.
ಯುಗಾದಿಗೆ ಕಂತೆ ಕಂತೆ ಹಣ ಬರುತ್ತೆ ಎಂಬ ಶಾಸಕ ಬಸವಂತಪ್ಪ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿ, ಬಸವಂತಪ್ಪ ಆಡುಭಾಷೆಯಲ್ಲಿ ಹಾಗೆ ಕಂತೆ ಕಂತೆ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಎರಡು ಮೂರು ತಿಂಗಳು ನಿಂತಿರುವ ಹಣ ಒಟ್ಟಿಗೆ ಬರುತ್ತೆ ಅನ್ನೋದು ಅವರ ವಾದ ಅಂತ ಹೇಳಿದರು.
ಅವ್ರು ಹೇಳೋದು ನಾಲ್ಕು ತಿಂಗಳು ಒಟ್ಟಿಗೆ ಬರುತ್ತೆ ಅಂತ ಹೇಳೋರು. ಅದನ್ನು ಅವ್ರು ಅವ್ರು ಆಡು ಭಾಷೆಯಲ್ಲಿ ಹೇಳೋರೆ, ಅದು ನೀವು ಹೇಳಿದ್ರು ಒಟ್ಟಿಗೆ ಯಾ ಎರಡು ತಿಂಗಳು ಮೂರು ತಿಂಗಳು ನಿಂತಾಗ್ಲೂ ಕಂಟಿನ್ಯೂಸ್ ಆಗಿ ಬರುತ್ತೆ, ಯಾವುದೂ ನಿಲ್ಲಲ್ಲ.
ಸಿಎಂ ರಾಜ್ಯಪಾಲರ ನಕಲಿ ಪತ್ರವನ್ನು ಸೃಷ್ಟಿಸಿ ಕೋಟ್ಯಾಂತರ ರೂಪಾಯಿ ವಂಚನೆ ಪ್ರಕರಣದ ವಿಚಾರಕ್ಕೆ ಮಾತನಾಡಿ, ಆರೋಪಿ ವೆಂಕಟೇಶ್ ಅರೆಸ್ಟ್ ಆಗಿದ್ದಾನೆ. ಹಂಡ್ರೆಡ್ ಪರ್ಸೆಂಟ್ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಆರೋಪಿ ಮೇಲೆ ಕಠಿಣ ಕ್ರಮ ಜರುಗಲಿದೆ ಅಂತ ತಿಳಿಸಿದರು.
ಸಿ ಎಂ ಲೆಟ್ರೇಟು ಮತ್ತು ರಾಜ್ಯಪಾಲರದು
ಅಲ್ಲೇ ಅರೆಸ್ಟ್ ಮಾಡಾಗಿದೆ, ಅರೆಸ್ಟ್ ಮಾಡಾಗಿದೆ.
ಅರೆಸ್ಟ್ ಆಗಿದೆ ಸರ್, ಆದರೆ ತನಿಖೆ ಸರಿ
ಅರೆಸ್ಟ್ ಮಾಡಿದ್ದಾರೆ ಸರ್, ಅದು ತನಿಖೆ ಸರಿಯಾದ ರೀತಿ, ಯಾಕೆಂದ್ರೆ ಲಕ್ಷ ಅಲ್ಲ ಸರ್, ಸಾವಿರ ಅಲ್ಲ, ಕೋಟ್ಯಾಂತರ
ತನಿಖೆ ಸೀರಿಯಸ್ ಆಗಿ ಆಗುತ್ತೆ. ಅರೆಸ್ಟ್ ಮಾಡಿದಾಗ ತನಿಖೆ ಆಗಲ್ವಾ?
ಕೋಟಿಗಟ್ಟಲೆ.
ರೂಪಾಯಿ ವ್ಯವಹಾರ ನಡೆದಿರೋದು.
ಹಂಡ್ರೆಡ್ ಪರ್ಸೆಂಟ್ ಅದು ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಅರೆಸ್ಟ್ ಆಗಿದೆ, ತನಿಖೆ ಆಗುತ್ತೆ.
ಜಿಲ್ಲೆಯಲ್ಲಿ ಗಾಂಜಾ ಪ್ರಕರಣ ಹೆಚ್ಚಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದು, ಎಸ್ಪಿ ಐಜಿಗೆ ಮಾತನಾಡಿದ್ದೇನೆ. ಪೊಲೀಸರು ಕಡಿವಾಣವನ್ನು ಹಾಕಲಿದ್ದಾರೆ. ಗಾಂಜಾ ಇಸ್ಪೀಟ್ಗೆ ಕಡಿವಾಣ ಬೀಳಲಿದೆ. ಎಷ್ಟೇ ಕಾನೂನು ಬಿಗಿ ಆದರೂ ಕೂಡ ಇಂಥ ಘಟನೆಗಳು ನಡೀತಾನೆ ಇರ್ತವೆ. ಪೊಲೀಸರಿಗೆ ಗಂಭೀರವಾಗಿ ಕ್ರಮ ಕೈಗೊಳ್ಳಲು ತಿಳಿಸಿದ್ದೇವೆ ಅಂತ ತಿಳಿಸಿದ್ರು.
ಎಲ್ಲ ಸೀರಿಯಸ್ ಆಗಿ ಎಸ್ ಪಿ ಅವರಿಗೆ ಡೈರೆಕ್ಷನ್ ಕೊಟ್ಟು ಖಂಡಿತ ನಾನು ಐ ಜಿಗೂ ಮಾತಾಡಿದ್ದೀನಿ, ಎಸ್ ಪಿಗೂ ಮಾತಾಡಿದ್ದೀನಿ. ಎಲ್ಲ ಪೊಲೀಸ್ನವರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಗಂಭೀರವಾಗಿ ತೊಗೋಬೇಕು. ಯಾವುದೇ ಈ ಇಲ್ಲಿಗಲ್ ಆ್ಯಕ್ಟಿವಿಟೀಸು, ಗಾಂಜಾ ಇರ್ಬೋದು, ಇಸ್ಪೀಟ್ ಇರ್ಬೋದು, ಗೊತ್ತಿದೆ ಬೆಂಗಳೂರಿಂದ ರೂರಲ್ಲಿಂದ ಬಂದು ಇಲ್ಲೆಲ್ಲ ಅಲ್ಲೆಲ್ಲ ಕ್ಯಾಂಪ್ ಹಾಕಿದ್ದಾರೆ ಬಸರಾಳು ನಮ್ಮ ದೇವಲಾಪುರ ಕಾಡೊಳಗೆ ಅಂತ ಹೇಳಿದ್ದಾರೆ. ನಮ್ಮ ಪೊಲೀಸ್ನವ್ರಿಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ಇಲ್ಲದೇ ಅವ್ರ ಮೇಲೆ ಕ್ರಮ ಆಗುತ್ತೆ.